ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವರುಣ ಕ್ಷೇತ್ರದ ಬಿಳಿಗೆರೆ ಗ್ರಾಮದಲ್ಲಿ ಸುಮಾರು ಇಪ್ಪತ್ತ್ಮೂರುವರೆ ಕೋಟಿ ರೂಗಳ ವಿವಿಧ ಕಾಮಗಾರಿಗಳಿಗೆ ಚಾಮರಾಜನಗರ ಕ್ಷೇತ್ರದ ಸಂಸದರಾದ ಸುನಿಲ್ ಬೋಸ್ ರವರು ಚಾಲನೆಯನ್ನು ನೀಡಿ ಮಾತನಾಡಿದರು. ತದನಂತರ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಮಾತನಾಡಿ, ವರುಣ ಕ್ಷೇತ್ರ ಸೇರಿದಂತೆ ರಾಜ್ಯದೆಲ್ಲೆಡೆ ಅಭಿವೃದ್ಧಿಯಾಗಲು ಕಾಂಗ್ರೆಸ್ ಸರ್ಕಾರವು ಎಲ್ಲ ಯೋಜನೆಗಳನ್ನು ಜಾರಿಗೆ ತಂದು ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಸಿ ಬಸವರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ದಯಾನಂದ ಮೂರ್ತಿ, ಬ್ಲಾಕ್ ಅಧ್ಯಕ್ಷರಾದ ರಂಗಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂಜುಂಡಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಗ್ರಾಮಗಳನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದನ್ನು ಉಪಯೋಗ ಇದನ್ನ ಮಾನ್ಯ ಮಾನ್ಯ ಎಂ ಎಲ್ ಸಿ ಸಿದ್ದರಾಮಯ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಇದ್ರ ಬಗ್ಗೆ ಮಾತಾಡ್ತಾರೆ ಅನ್ನೋದು ಇದನ್ನ.
ಮತ್ತೆ ಇಂಧನ ಇಲಾಖೆ ಮಾದರಿ ಗ್ರಾಮ ಯೋಜನೆ ಅದು ಒಂದು ಕೋಟಿ. ಸೊ ಇಷ್ಟು ಕಾಮಗಾರಿಗಳ ಗುದ್ಲಿ ಪೂಜೆ. ಮತ್ತೆ ಸಿ ಎಸ್ ಆರ್ ಆಕ್ಟಿವಿಟಿ, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಹಲವಾರು ಕಂಪ್ನಿಗಳಿದ್ದಾರೆ. ನಮ್ಮ I T C ಅವರು, ಟೊಯೋಟಾ ಕಂಪ್ನಿಯವರು, ಮತ್ತೆ ಬನ್ನಾರಿ ಶುಗರ್ಸ್ ಲಿಮಿಟೆಡ್ ಅವರು, ಅವರು ಮೂರು ಕಂಪ್ನಿಗಳು ಸೇರಿ ಸಿ ಎಸ್ ಆರ್ ಆಕ್ಟಿವಿಟಿನಲ್ಲಿ ಶುದ್ಧ ನೀರಿನ ಘಟಕಗಳನ್ನ ನಮ್ಮ ಗ್ರಾಮಗಳಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ಅದು ನಲವತ್ತು ಲಕ್ಷ ರೂಪಾಯಿ. ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಕೇಂದ್ರ ನಿರ್ಮಾಣ ಆಗಿದೆ ಇಪ್ಪತ್ತು ಲಕ್ಷ ರೂಪಾಯಿಯಲ್ಲಿ. ಸೊ ಇಷ್ಟು ಎಲ್ಲ ಒಟ್ಟು ಸೇರಿ ಇಪ್ಪತ್ತ್ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ವಿವಿಧ ಕಾಮಗಾರಿಗಳ ಗುದ್ಲಿ ಪೂಜೆ ಮತ್ತು ಉದ್ಘಾಟನೆಯನ್ನ ಇವತ್ತು ನಾವು ನೆರವೇರಿಸ್ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ವರ್ಣಾ ಕ್ಷೇತ್ರಕ್ಕೆ ಇವತ್ತು ಅನುದಾನದ ಕೊರತೆ ಇಲ್ಲ. ಯಾಕೆಂತಂದ್ರೆ ವರ್ಣಾ ಕ್ಷೇತ್ರದ ಪ್ರತಿನಿಧಿಸ್ ಪ್ರತಿನಿಧಿಸಿರುವಂತಹ ಶಾಸಕರು ಸ್ವತಃ ಖುದ್ದು ಮುಖ್ಯಮಂತ್ರಿಗಳಾಗಿರೋದ್ರಿಂದ ವರ್ಣಾ ಕ್ಷೇತ್ರದಲ್ಲಿ ಅನುದಾನದ ಕೊರತೆ ಆಗದೇ ಇರೋ ಹಾಗೆ ನೋಡ್ಕೊಂಡು ಇಲ್ಲಿ ಅಭಿವೃದ್ಧಿಗಳು ಸತತವಾಗಿ ನಡೆಯುವಂಗೆ ಮುಖ್ಯಮಂತ್ರಿಗಳು ನೋಡ್ಕೊಳ್ತಾ ಇದ್ದಾರೆ.
Twenty three.
ಬರೀ ವರ್ಣಾ ಕ್ಷೇತ್ರ ಮಾತ್ರ ಅಲ್ಲ, ಸ್ವಾಭಾವಿಕವಾಗಿ ವರ್ಣಾ ಕ್ಷೇತ್ರ ಅವ್ರ ಶಾ ಅವ್ರದೇ ಕ್ಷೇತ್ರ ಆಗಿರೋದ್ರಿಂದ ಹೆಚ್ಚು ಹಣ ಇಲ್ಲಿ ಬರ್ತಾ ಇದೆ. ಆದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ನಾವು ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಕೊಡ್ತಾ ಇದ್ದೀವಿ. ಎಲ್ಲೂ ಕೂಡ ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತವಾಗಿಲ್ಲ. ಆದ್ರೂ ಕೂಡ ಇವತ್ತು ಮಾಧ್ಯಮಗಳಲ್ಲಿ ವಿರೋಧ ಪಕ್ಷದವ್ರು ಟೀಕೆ ಮಾಡ್ತಿರ್ತಾರೆ, ಮಾಧ್ಯಮಗಳವರು ಕೂಡ ಅವ್ರು ಹೇಳ್ದೇನೆ ಅವರು ಕೂಡ ಪುನರುಚ್ಚಾರ ಮಾಡ್ತಿರ್ತಾರೆ. ಯಾಕಂದ್ರೆ ಮಾಧ್ಯಮಗಳು ಇವತ್ತೆಲ್ಲ ಪೂರ್ತಿ ಪ್ರತಿಪಕ್ಷದವರ ಕೇಂದ್ರ ಸರ್ಕಾರ ಕೈ ಹಿಡಿಯೋದ್ರಿಂದ ಆ ಬಿಜೆಪಿ ಅವರು ಹೇಳ್ತಾರೆ, ಅದನ್ನೇ ಮಾಧ್ಯಮದವರು ರಿಪೀಟ್ ಮಾಡ್ತಾರೆ ಅಷ್ಟೇ. ಆದ್ರೆ ಅಭಿವೃದ್ಧಿ ಕಾಮಗಾರಿ ನಿಂತಿಲ್ಲ ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ನಾವು ಪ್ರತಿ ವರ್ಷ ಗ್ಯಾರಂಟಿ ಯೋಜನೆಗಳಿಗೆ ಅಂತ ಹೇಳಿ ನೇರವಾಗಿ ಜನಸಾಮಾನ್ಯರಿಗೆ, ಬಡವರಿಗೆ ಐವತ್ತೆಂಟರಿಂದ ಅರವತ್ ಸಾವಿರ ಕೋಟಿಯನ್ನ ಜನರಿಗೆ ನೇರವಾಗಿ ತಲುಪಿಸ್ತಾ ಇದ್ದೀವಿ. ಅದು ಮಾಡೋದ್ರ ಜೊತೆಗೆ ಅಭಿವೃದ್ಧಿ ಯೋಜನೆಗಳಿಗೂ ಕೂಡ ಸಾಕಷ್ಟು ಅನುದಾನ ಇಟ್ಕೊಂಡು ಅದನ್ನು ಕೂಡ ಬಿಡುಗಡೆ ಮಾಡ್ಕೊಡ್ತಾ ಇದ್ದೀವಿ. ಇವತ್ತು ರಾಜ್ಯದಲ್ಲಿ ಎಲ್ಲೂ ಕೂಡ ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತ ಆಗಿಲ್ಲ. ಮತ್ತೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಆರ್ಥಿಕ ಸ್ಥಿತಿ ಏನಿದೆ ಅದು ಕೂಡ ಸುಸ್ಥಿತಿಯಲ್ಲಿದೆ. ಸೊ ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಒಂದು ಆಡಳಿತದಲ್ಲಿ ಬೆಳವಣಿಗೆಯನ್ನ ಕಾಣ್ತಾ ಇದೆ, ಅಭಿವೃದ್ಧಿಯನ್ನ ಕಾಣ್ತಾ ಇದೆ. ಜೊತೆಗೆ ಜನರ ಜನಸಾಮಾನ್ಯರು ಕೂಡ ಅವ್ರಿಗೆ ನ್ಯಾಯವಾಗಿ ಅವ್ರಿಗೆ ದೊರಕಬೇಕಾದ ಹಣನ ನಾವು ಕೊಟ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಜನರಿಗೆ ಇಷ್ಟೊಂದು ಹಣ ಕೊಡ್ತಿರೋದನ್ನ ಸಹಿಸಕ್ಕಾಗದೆ ಪ್ರತಿಪಕ್ಷಗಳ ಟೀಕೆ ಮಾಡ್ತಿರ್ತಾರೆ. ಹಾಗಾಗಿ ಅವ್ರ ಟೀಕೆಗಳಿಗೆ ನೀವು ಕಿವಿ ಕೊಡಬಾರ್ದು ಅಂತ ಕೇಳ್ಕೊಳ್ತಾ, ಮತ್ತೆ ನಮ್ಮ ಬಿಳಿಗೆರೆ ಗ್ರಾಮದಲ್ಲಿ ಇವತ್ತು ಬಂದಾಗಿಂದನೂ ಕೂಡ ಎಷ್ಟೊಂದು ಕಾಮಗಾರಿಗಳು ಇನ್ನೂ ಬಾಕಿ ಇದೆ ಅಂತ ಹೇಳಿದ್ರು. ಎಲ್ಲಾ ನೈಂಟಿ ಪರ್ಸೆಂಟ್ ಕಾಮಗಾರಿಗಳನ್ನು ಮುಗಿಸಿದ್ದೇವೆ ಮೂಲಭೂತ ಸೌಕರ್ಯಗಳಲ್ಲಿ. ಆದ್ರೆ ಅವ್ರು ಕೇಳ್ತಿರೋದೇನು, ಒಂದಷ್ಟು ಸಮುದಾಯ ಭವನ, ಇನ್ನೂ ಒಂದಷ್ಟು ಒಂದೆರಡು ರಸ್ತೆ, ಮತ್ತು ಮುಖ್ಯವಾಗಿ ದೇವಸ್ಥಾನಗಳಿಗೆ ಕೇಳ್ತಾ ಇದ್ದೀವಿ. ಖಂಡಿತ ಅದನ್ನೆಲ್ಲ ಮಾಡ್ಕೊಟ್ನ. ಈಗಾಗಲೇ ಸಮುದಾಯ ಭವನಗಳು ಎಷ್ಟೊಂದು ಮಾಡ್ಕೊಟ್ಟಿದ್ದೀವಿ. ಆದ್ರೆ ಸ್ಮಶಾನ ಸ್ಮಶಾನ ಆಕ್ಚುಲಿ ಪ್ರತಿಯೊಂದು ಗ್ರಾಮದಲ್ಲೂ ಇರಬೇಕು ಅಂತ ನಾನು ಎಲ್ಲ ಪಂಚಾಯತಿ ಅಭಿವೃದ್ಧಿಗಳ ಅಭಿವೃದ್ಧಿ ಅಧಿಕಾರಿಗಳ ಮೀಟಿಂಗ್ ಕರೆದಾಗ ಹೇಳ್ತಿರ್ತೀನಿ. ನಮ್ಮ ಬಿಳಿಗೆರೆ ಪಂಚಾಯತಿಲೂ ಕೂಡ, ಬಿಳಿಗೆರೆ ಗ್ರಾಮದಲ್ಲೂ ಕೂಡ ಎಲ್ಲಾ ಸಮುದಾಯದವ್ರಿಗೂ ಸ್ಮಶಾನ ಇರ್ಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೀನಿ. ಆದ್ರೂ ಕೂಡ ಇನ್ನೂ ಆಗಿಲ್ಲ ಅಂತ ಹೇಳ್ತಿದ್ದೀನಿ. ಖಂಡಿತ ಎಲ್ಲರೂ ಜಾಗ ನೋಡ್ಬಿಟ್ಟು ಈ ಜಾಗ ಇದೆ ಅಂತ ಹೇಳ್ತಿದ್ರಲ್ಲ, ಅದನ್ನ ಕಾಯ್ದಿರಿಸಿ ಅಲ್ಲಿ ಸ್ಮಶಾನದ ಅಭಿವೃದ್ಧಿಗೂ ಕೂಡ ಅನುದಾನ ಹಾಕೋಣ. ಸರಿ, ಆಯ್ತು. ಬಿಳಿಗೆರೆ ಗ್ರಾಮದಲ್ಲಿ ಅದೇ ಸಮಸ್ಯೆ. ಬಿಳಿಗೆರೆ ಗ್ರಾಮದಲ್ಲಿ ಎಲ್ಲೂ ಕೂಡ ಗೌರವ ಸರ್ಕಾರಿ ಜಾಗ ಇಲ್ಲ. ಅಕ್ವೈರ್ ಮಾಡ್ಬೇಕು ಇಲ್ಲ ಖರೀದಿ ಮಾಡ್ಬೇಕು, ಅದೇ ಸಮಸ್ಯೆ ಆಗಿದೆ. ಆಯ್ತು, ಅದು ಎಲ್ಲಿದೆ ಜಾಗ ನೋಡ್ಬಿಟ್ಟು ಅದನ್ನ ಖರೀದಿ ಅಥವಾ ಅಕ್ವೈರ್ ಮಾಡ್ಕೊಂಡು ಅದನ್ನ ಮಾಡಿಸ್ಕೊಳ್ಳೋಣ ಅಂತ ಹೇಳ್ತೀನಿ. ಸೊ ಇವತ್ತು
ಸಾ ಹದಿನಾರಿಂದ ಸುತ್ತೂರ್ಗೆ ರೋಡು ಪಿ ಡಬ್ಲ್ಯೂ ರೋಡ್ ಇಲ್ವೇ ಇಲ್ಲ ಹೇಳಿ.
ಈಗ ಅದನ್ನು ಸೇರಿಸಿದ್ದೀವಿ, ಅದನ್ನು ಅದನ್ನು ಸೇರಿಸಿದೀವಿ.
ಅವಳೆ ಅದು ಫಸ್ಟ್ ಇಂಪಾರ್ಟೆಂಟ್ ಹೇಳಿ. ಅವಳೆ
ಇವತ್ತು ಇಡೀ ವರ್ಣಾ ಕ್ಷೇತ್ರದಲ್ಲಿ ಯಾವುದೇ ರಸ್ತೆಗಳು ಬಾಕಿ ಇದೆ, ಲೋಕೋಪಯೋಗ ಇಲಾಖೆ ರಸ್ತೆಗಳು, ಹಳ್ಳಿಯಿಂದ ಹಳ್ಳಿಗೆ ಕನೆಕ್ಟ್ ಮಾಡುವಂತ ರಸ್ತೆಗಳು ಅಷ್ಟನ್ನು ಕೂಡ ಸರ್ವೆ ಮಾಡಿ ನಾವು ಪಟ್ಟಿ ತರಿಸ್ಕೊಂಡಿದೀವಿ.
ಅವಳೆ ಹಾ
ಸುಮಾರು ನೂರ ಅರವತ್ತೇಳು ಕೋಟಿ ಅದಕ್ಕೆ ಬೇಕಾಗಿದೆ. ಅಷ್ಟು ರಸ್ತೆಗಳನ್ನ ನಮ್ಮ ಅವಧಿಯಲ್ಲಿ ಇನ್ನೊಂದು ಎರಡು ವರ್ಷದಲ್ಲೇ ಖಂಡಿತ ಅದನ್ನ ಮಾಡ್ಕೊಡ್ತೇವೆ.
ಅವಳೆ.
ಸೊ ಹಾಗಾಗಿ ವರ್ಣಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ನಾವು ಮಾಡ್ತಿದ್ದೀವಿ. ಈ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನಮ್ಮ ಎಲ್ಲ ಬೇರೆ ಬೇರೆ ಇಲಾಖೆಯ ಅಧಿಕಾರಿ ವರ್ಗದವರು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಈ ಊರನ್ನೆಲ್ಲ ಬಂದು ನೀವು ಕೂಡ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಟ್ಟಿದ್ದೀರಿ, ನಿಮಗೂ ಕೂಡ ಕೃತಜ್ಞತೆಗಳು ತಿಳಿಸಿ ನನ್ನ ಎರಡು ಮಾತುಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ದಯವಿಟ್ಟು ಅರ್ಜಿಗಳು ಒಬ್ಬೊಬ್ರು ಬಂದು ಹೇಳಿ. ತಾಲೂಕಿನಲ್ಲಿ ವರ್ಣಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಗ್ರಾಮಗಳಲ್ಲಿ ಕೆಲವು ಕಾಮಗಾರಿಗಳ ಉದ್ಘಾಟನೆ ಮತ್ತೆ ಗುದ್ಲಿ ಪೂಜೆನ ಮಾಡ್ತಾ ಇದ್ದೀವಿ. ನಾವು ಪ್ರತಿಯೊಂದು ಹಳ್ಳಿಗೂ ಹೋಗಿ ಅಲ್ಲಿ ಉದ್ಘಾಟನೆ ಮತ್ತೆ ಗುದ್ಲಿ ಪೂಜೆ ಮಾಡ್ಬೇಕಾಗಿತ್ತು. ಆದ್ರೆ ಮಾರ್ಚ್ ಮೂರನೇ ತಾರೀಕಿಂದ ಬಜೆಟ್ ಸೆಷನ್ ಪ್ರಾರಂಭ ಆಗುತ್ತೆ, ಆಯವ್ಯಯ ಅಸೆಂಬ್ಲಿ ಶುರು ಆಗುತ್ತೆ. ಹಾಗಾಗಿ ಮತ್ತೆ ಇಪ್ಪತ್ತೆರಡನೇ ತಾರೀಕು ತನಕ ಬಜೆಟ್ ಸೆಷನ್ ನಡೆಯೋ ತನಕ ನಾವು ಅಲ್ಲಿ ತನಕ ಬಂದು ಉದ್ಘಾಟನೆ ಗುದ್ಲಿ ಪೂಜೆ ಮಾಡೋದಕ್ಕಾಗಲ್ಲ. ಪ್ರತಿಯೊಂದು ಹಳ್ಳಿಗಳಿಗೂ ಹೋಗಿ ಕಾಮಗಾರಿಗಳೆಲ್ಲ ವಿನಾಕಾರಣ ವಿಳಂಬ ಆಗೋಗುತ್ತೆ ಅಂತ ಹೇಳಿ ಆಯಾ ತಾಲೂಕಿನಲ್ಲೇ ಒಂದೊಂದು ಕಡೆ ಒಂದೊಂದು ಗ್ರಾಮದಲ್ಲಿ ಆ ಇಡೀ ತಾಲೂಕಿನಲ್ಲಿ ವರ್ಣಾಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರೋ ಗ್ರಾಮಗಳ ಕಾಮಗಾರಿಗಳ ಉದ್ಘಾಟನೆ ಮತ್ತು ಗುದ್ಲಿ ಪೂಜೆಯನ್ನು ಈಗಾಗಲೇ ನೆರವೇರಿಸ್ಕೊಂಡು ಬಂದಿದ್ದೀವಿ. ಮೈಸೂರು ತಾಲೂಕು, ಕೆಎಂಸಿಪುರ ತಾಲೂಕು ಮೊನ್ನೆ ನಾವು ನೆರವೇರಿಸಿದ್ವಿ. ಇವತ್ತು ನಂಜನಗೂಡು ತಾಲೂಕುದು ಆ ಉದ್ಘಾಟನೆ ಮತ್ತೆ ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ನಂಜನಗೂಡು ತಾಲೂಕಿನ ವರ್ಣಾಕ್ಷೇತ್ರ ವ್ಯಾಪ್ತಿಗಳಲ್ಲಿ ಆ, ಮುಜರಾಯಿ ಇಲಾಖೆಯಿಂದ ಹಲವಾರು ದೇವಸ್ಥಾನಗಳ ಅಭಿವೃದ್ಧಿ ಕಾಮಗಾರಿಗೆ ಅಂತ ಹೇಳಿ ಮೂರು ಕೋಟಿ ತೊಂಬತ್ತು ಲಕ್ಷ ಹಣ ಬಿಡುಗಡೆ ಆಗಿದೆ. ಅದ್ರ ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಮತ್ತೆ ಲೋಕೋಪಯೋಗಿ ಇಲಾಖೆಯಿಂದ ರಸ್ತೆ ಮತ್ತೆ ಸೇತುವೆ ನಿರ್ಮಾಣ, ಮತ್ತೆ ಇಲ್ಲೊಂದು ಫಿಲ್ಮ್ ಸಿಟಿ ನಿಮ್ಗೆ ಗೊತ್ತಿರ್ಬೋದು, ಫಿಲ್ಮ್ ಸಿಟಿ ನಮ್ಮ ವರ್ಣಾ ಕ್ಷೇತ್ರದಲ್ಲೇ ಬರ್ತಾ ಇದೆ ಚಿತ್ರನಗರಿ, ಅದಕ್ಕೊಂದು ಕಾಂಪೌಂಡ್, ಈ ಎಲ್ಲ ಕಾಮಗಾರಿಗಳು ಸೇರಿ ಸುಮಾರು ಹನ್ನೊಂದು ಕೋಟಿ ಹತ್ತು ಲಕ್ಷ ಬಿಡುಗಡೆ ಆಗಿದೆ. ಮತ್ತೆ ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ.
ವಿವಿಧ ಇಲಾಖೆಗಳ ಗುದ್ಲಿ ಪೂಜೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅಂಗವಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಆತ್ಮೀಯ ಸಹೋದರರು, ವಿಧಾನ ಪರಿಷತ್ತಿನ ಸದಸ್ಯರು ಆದಂತ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರೇ, ವೇದಿಕೆ ಮೇಲಿರುವಂತಹ ಹಿರಿಯರು, ಕೆಪಿಸಿಸಿ ಕಾರ್ಯದರ್ಶಿಗಳು ಆದಂಥ ಎಸ್ ಸಿ ಬಸವರಾಜ್ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ದಯಾನಂದ್ ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ನಂಜುಂಡಸ್ವಾಮಿ ಅವರೇ, ತಗಡೂರು ಬ್ಲಾಕ್ ಅಧ್ಯಕ್ಷರಾದ ಹಿರಿಯರಾದಂಥ ರಂಗಸ್ವಾಮಿ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ ಹಾಗೂ ವಿವಿಧ ವಿವಿಧ ಇಲಾಖೆಗಳ ಅಧಿಕಾರ ಹೊಂದಿರೋರೆ, ಮೊದಲಿಗೆ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನಾನು ಇವತ್ತು ಸಂಸತ್ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಕೈ ಮುಗಿದು ನಾನು ಕೃತಜ್ಞತೆ ಸಲ್ಲಿಸಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ತಂದೆಯವರು ಇವತ್ತೊಂದು ರಾಜಕೀಯದಲ್ಲಿ ಒಂದು ರಾಜ್ಯ ನಾಯಕರ ಕಾರಣ ಇದೇ ವರುಣ ಕ್ಷೇತ್ರದ ಜನತೆಗಳು. ಇವತ್ತು ಏನೇ ಗುರ್ಸ್ಕೊಂಡಿರ್ಬೋದು, ಅದಕ್ಕೆ ಎಂಬತ್ತೈದನೇ ಇಸ್ವಿಯಿಂದ ಹಿಡಿದು ಎರಡ್ ಸಾವಿರದ ಎಂಟು ತನಕ ಈ ಕ್ಷೇತ್ರಕ್ಕೆ ಅವರು ಸ್ಪರ್ಧೆ ಮಾಡಿದಂಥದ್ದು. ಎರಡು ಬಾರಿ, ಒಂದ್ಸಲ ಆರೋಗ್ಯ ಸಚಿವರು, ಒಂದ್ಸಲ R D P R minister ಆದಂಥದ್ದು. ಇದಕ್ಕೆಲ್ಲಕ್ಕೆ ಮೂಲ ಕಾರಣಕರ್ತರು ತಾವುಗಳು ಅಂತ ಹೇಳಕ್ಕೆ ಬಯಸ್ತೇನೆ. ಯಾಕೆ ಇವತ್ತು ನಾವೆಷ್ಟೇ ಮಾತಾಡಿದ್ರು ಕೂಡ ತಮ್ಗಳ ಋಣ ನಮ್ಮ ಕುಟುಂಬದ ಮೇಲೆ ಬಹಳ ಇದೆ. ಅದೇ ರೀತಿ ನಮ್ಮ ತಂದೆಯವರು ಡಿಲಿಮಿಟೇಷನ್ ಆದ್ಮೇಲೆ ನಾವು ಆ ಕಡೆ ಹೋದ್ಮೇಲೆ ಈ ಕಡೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಷ್ಟ್ರ ಕಂಡಂತ ಧೀಮಂತ ನಾಯಕರಾದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು ವರುಣಕ್ಕೆ ಬಂದ ಮೇಲೆ ಅವ್ರನ್ನ ಇನ್ನೂ ಹೆಚ್ಚಿನ ನಮ್ದು ನಾವೆಲ್ಲ ಈಗ ನಾನು ವರುಣ ಕ್ಷೇತ್ರ ಮತದಾರ, ನಮ್ಮ ಕ್ಷೇತ್ರದಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದೆ ಅಂದ್ರೆ ನಮ್ಗೆಲ್ಲರೂ ಕೂಡ ಹೆಮ್ಮೆ ಪಡುವಂತ ವಿಷಯ. ಅವರು ಬಂದ ಮೇಲೂ ಕೂಡ ಸಾಕಷ್ಟು ಅಭಿವೃದ್ಧಿಗಳ ಈ ವರುಣ ಕ್ಷೇತ್ರ ಕಾಣ್ತು. ಅದಾದ ನಂತರ ನಮ್ಮ ಸಹೋದರ ನಮಗೆ ಅಣ್ಣ ಇದ್ದಾಗ, ಯಾಕೆ ಮುಂಚೆ ಈ ಕ್ಷೇತ್ರದಲ್ಲಿ ತಮಗೆಲ್ಲ ಗೊತ್ತಿರಾಗೆ ನಮ್ಮ ರಾಕೇಶ್ ಅಣ್ಣ ಅವರು ಕ್ಷೇತ್ರವನ್ನು ನೋಡ್ಕೊಳ್ತಾ ಇದ್ರು. ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಒಂದು ವಿಶ್ವಾಸದಿಂದ ಈ ಕ್ಷೇತ್ರವನ್ನು ಅವರು ನೋಡ್ಕೊಳ್ತಾ ಇದ್ರು. ಆದ್ರೆ ಅವರು ನಡೆದಂತ ಒಂದು ಕೈ ಘಟನೆಯಿಂದ ಅವ್ರು ನಮ್ಮೆಲ್ಲ ಅಗಳಿದ್ರು.
ವಿಚಿತ್ರ ಅಂದ್ರೆ ನೋಡಿ, ಅದಕ್ಕೆ ಒಂದ್ಸಲ ದೇವರ ಆಟ ಅಂತಾರೋ ಏನೋ ಗೊತ್ತಿಲ್ಲ, ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅವರು ನನ್ನೂ ಸೇರಿ ಕೂಡ ಯಾರಿಗೂ ಅವ್ರ ಮನೆಗೆ ಹೋದ್ರೆ ಮಾತಾಡ್ತಿರ್ಲಿಲ್ಲ. ಜನಗಳಂದ್ರೆ ಓಡ್ತಾ ಇದ್ರು. ಎಷ್ಟೊಂದ್ಸಲ ಈಗ ಮಾತಾಡ್ಸಕ್ ಹೋದ್ರು ಮಾತಾಡ್ತಿರ್ಲಿಲ್ಲ. ಜನ ಅಂದ್ರೆ ಅಂದ್ರೆ ಅವ್ರದ್ದು ಅವ್ರಾಯ್ತು, ಅವ್ರ ಕೆಲ್ಸ ಆಯ್ತು, ಆ ಥರ ಇದ್ದಂಥ ವ್ಯಕ್ತಿ ಕಾರಣಾಂತರಗಳಿಂದ ನಮ್ಮ ರಾಕೇಶ್ ಅಣ್ಣ ಅವರ ಮರಣದ ನಂತರ ಈ ಕ್ಷೇತ್ರದ ಜವಾಬ್ದಾರಿಯನ್ನು ಹೊತ್ತು ಅತಿ ಹೆಚ್ಚು ಮತಗಳಿಂದ ತಾವುಗಳ ಆಯ್ಕೆ ಮಾಡಿದ್ರು. ಮೊದಲನೇ ಬಾರಿಗೆ ನಿಂತಾಗ ಆಯ್ಕೆ ಮಾಡಿದ್ಮೇಲೆ ಅದೇ ರೀತಿ ಅವರು ಕೂಡ ಸಾಕಷ್ಟು ಈಗಲೂ ಕೂಡ ಅವರೇ ಕ್ಷೇತ್ರವನ್ನ, ತಂದೆಯವರು ಮುಖ್ಯಮಂತ್ರಿಗಳಾಗಿದ್ರು ಕೂಡ ಅವರೇ ಕ್ಷೇತ್ರವನ್ನ ದಿನನಿತ್ಯ ಕಷ್ಟ ಸುಖಗಳಿಗೆ ಆಲಿಸ್ತಿರುವಂಥದ್ದು. ಯಾಕೆ ಇಂಥ ವ್ಯಕ್ತಿ ಸಿಗ್ಬೇಕು ಅಂತಂದ್ರೆ ನಿಜವಾಗ್ಲೂ ನಾವೆಲ್ಲ ಪುಣ್ಯ ಮಾಡಿರ್ಬೇಕು ಇಂಥ ಒಬ್ಬ ನಾಯಕರು ಸಿಗ್ಬೇಕಾದ್ರೆ. ನಾನು ಅದೇ ಹೇಳ್ತಾ ಇರ್ತೀನಿ. ಇವತ್ತು ನಾನು ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ, ನಾನು ಸಂಸತ್ ಸದಸ್ಯನಾಗಿದ್ದೀನಿ ಅಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು. ನನಗೆ ಅವರು ಎಲ್ಲ ರೀತಿಯಲ್ಲೂ ಆಶೀರ್ವಾದನ ಮಾಡಿ, ಟಿಕೆಟ್ ಇಂದ ಹಿಡಿದು ಎಲ್ಲ ರೀತಿಯ ಒಂದು ಬೆಂಬಲವನ್ನು ಕೊಟ್ಟು, ಬೆಂಬಲ, ಆಶೀರ್ವಾದ, ಪ್ರೀತಿ ಎಲ್ಲವನ್ನು ಕೊಟ್ಟು ನನಗೆ ಸ್ಥಾನಕ್ಕೆ ಏರಿಸಿದ್ರೆ ನಾವು ಯಾವತ್ತೂ ಕೂಡ ಅವ್ರಿಗೆ ಋಣಿ. ಈ ದಿವಸ ಸುಮಾರು ಎಲ್ಲ ಸೇರಿ, ಎಲ್ಲ ವಿವಿಧ ಇಲಾಖೆಗಳು ಸೇರಿ ಸುಮಾರು ಎರಡ್ ಸಾವಿರದ ಮುನ್ನೂರ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಕಾಮಗಾರಿಗಳನ್ನು ಗುದ್ಲಿ ಪೂಜೆ ಮತ್ತು ಉದ್ಘಾಟನೆ ನೆರವೇರಿಸೋಕೆ ನಾವೆಲ್ಲ ಇಲ್ಲ ಬಂದಿದ್ದೇವೆ. ಯಾಕೆಂದ್ರೆ ತಮ್ಮಗಳು ತೋರಿಸಿದ ಪ್ರೀತಿ, ಆ ವಿಶ್ವಾಸ ಏನಾರ ಒಂಚೂರು ಅದನ್ನ ಪೂರ್ತಿ ನಾವು ಕಡಿಮೆ ಮಾಡಕ್ ಆಗೋದಿಲ್ಲ. ಏನಾರ ಒಂಚೂರು ಕಡಿಮೆ ಮಾಡ್ಕೋಬಹುದು ಅಂತ ಹೇಳಿದ್ರೆ ಇಂಥ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳು ತಮ್ಮಗಳಿಗೆ ನಮ್ಮ ಕೈಲಾದಂಥ ಒಂದು ಅಳಿಲು ಸೇವೆಗಳು ಮಾಡಿದ್ರೆ ಒಂಚೂರು ಕಮ್ಮಿ ಮಾಡ್ಕೋಬಹುದು. ಆದ್ರೆ ಪೂರ್ತಿ ತೀರ್ಸಕ್ ಸಾಧ್ಯನೇ ಇಲ್ಲ. ನಾನಾಗ್ಬೋದು, ನಮ್ಮ ಕುಟುಂಬ ಆಗ್ಬೋದು, ಅಥವಾ ಯತೀಂದ್ರ ಸಿದ್ದರಾಮಯ್ಯ ಆಗ್ಬೋದು. ಯಾಕಂದ್ರೆ ಅಷ್ಟು ಪ್ರೀತಿ ವರುಣ ಜನತೆ ನಮಗೆ ತೋರಿಸಿದ್ದಾರೆ ಕಳೆದ ಸುಮಾರು ಮೂವತ್ತು ವರ್ಷದಿಂದ, ಎಂಬತ್ತೈದರಿಂದ ಹಿಡಿದು ಇಲ್ಲಿ ತನಕ ಮೂವತ್ ನಲ್ವತ್ತು ವರ್ಷದಿಂದ ತಾವುಗಳು ಅದೇ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಎಷ್ಟೊಂದು ಜನಕ್ಕೆ ಇಲ್ಲಿ ಹಿರಿಯರಿದ್ದೀರಿ, ನಮ್ಮ ಚಿಕ್ಕ ಬಾಲ್ಯದಿಂದ ನೋಡಿದಂಥವ್ರು ಇದ್ದೀರಿ. ನಾವ್ ಯಾಕೆಂದ್ರೆ ಇಲ್ಲೇ ನಂಜನಗೂಡಲ್ಲೇ ಬೆಳೆದಂಥವ್ರು, ಇಲ್ಲೇ ಹುಟ್ಟಿ ಬೆಳೆದಂಥವ್ರು. ತಾವುಗಳು ಯಾವ ರೀತಿ ಪ್ರೀತಿಯನ್ನ ತೋರಿಸ್ತಿದ್ರಿ ಅದೇ ಪ್ರೀತಿಯನ್ನ ಈಗಲೂ ಇಟ್ಕೊಂಡಿದ್ದೀರಿ. ಅದೇ ಈ ಪ್ರೀತಿ ಯಾವಾಗಲೂ ಸದಾ ನಮ್ಮ ನಡುವೆ ಇರಲಿ ಅಂತ ಹೇಳ್ತಾ ನನ್ನ ಈ ಸಮಾರಂಭಕ್ಕೆ ಕರೆದಂತ ತಮ್ಮೆಲ್ಲರೂ ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.